ಹಲೋ ಎವ್ರಿವನ್, ನಾವಿವತ್ತು ಮ್ಯಾಗಿ ಸ್ಪೆಷಲ್ ಆಗಿ ಮಾಡೋದನ್ನ ನಿಮಗೆ ತೋರಿಸ್ತೀವಿ.
ಸ್ಪೆಷಲ್ ಅಂದರೆ ಫುಲ್ ಸ್ಪೆಷಲ್ ಅಲ್ಲ, ಯಾವ ಥರ ಅಂದರೆ ಮ್ಯಾಗಿ ಮಾಡೋ ರೀತಿ ಜೊತೆಗೆ ನಾವು ಟ್ರುತ್ ಆರ್ ಡೇರ್ ಆಡೋಣ ಅಂತ ಟ್ರೈ ಮಾಡೋಣ ಅಂತ ಮಾಡ್ತಿದ್ದೀವಿ.
ಮಾಡ್ತೀವಿ.
ಅಂದರೆ ಇವಾಗ ಟ್ರುತ್ ತೊಗೊಂಡವರು ಅಥವಾ ಡೇರ್ ತೊಗೊಂಡವರು ಒಂದು ಕೆಲಸ ಮಾಡಬೇಕು, ಹೆಚ್ಚಬೇಕು ಅಥವಾ ಮ್ಯಾಗಿ ಮಾಡಬೇಕು, ಆ ಥರದ್ದು.
ಹಾಂ ಹಾಂ
ನಿಮಗೆ ಆಮೇಲೆ ಮ್ಯಾಗಿ ಆ ಥರ ಮಾಡ್ತೀವಿ ಅಂತ ತೋರಿಸ್ತೀವಿ. ಇವಾಗ ಟ್ರುತ್ ಆರ್ ಡೇರ್ ಆಡ್ತೀವಿ. Truth or dare.
Dare.
Dare. ನೀನು ಏನು ಹೆಚ್ಚಬೇಕತ್ತಾ? ನೀನು ಈರುಳ್ಳಿ ಹೆಚ್ಚು.
ಹಾಂ,
ಈರುಳ್ಳಿ ಹೆಚ್ಚೋಕ್ಕೋಸ್ಕರ ಅವಳಿಗೆ ಡೇರ್ ಕೊಟ್ಟಿದ್ದೀನಿ. ಆಮೇಲೆ ತೋರಿಸ್ತೀನಿ ನಿಮಗೆ, ಫುಲ್ ಪ್ರೋಸೆಸ್ ತೋರಿಸ್ತೀನಿ.
Truth or dare.
Dare
ಮೆಣಸಿನ್ಕಾಯಿ ಹೆಚ್ಚು.
ಆಯಿತು. Truth or dare?
Truth.
Truth.
Maggi
ನಿನಗೆ ಮ್ಯಾಗಿ ಮಾಡೋಕ್ಕೆ ಬರತ್ತಾ, ಯಾವ ಥರ ಮಾಡ್ತಾರೆ ಅನ್ನೋದು?
ಅಷ್ಟಾಗಿ ಬರಲ್ಲ, ಅಂದರೆ ಮ್ಯಾಗಿ ಹಾಕ್ತಾರೆ ಬಿಸಿನೀರಿಗೆ, ಆಮೇಲೆ ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ ಈ ಥರ ಮಾಡ್ತಾರೆ. ಅಷ್ಟೆ.
ಬಟ್ ನಾವು ಇವತ್ತು ಹೋಗ್ಬಿಟ್ಟು ದಬ್ರಿಯಲ್ಲಿ ಮಾಡ್ತಿಲ್ಲ ಮ್ಯಾಗಿನ, ಸ್ಪೆಷಲ್ ಆಗಿರಲಿ ಅಂತ ಹೇಳ್ಬಿಟ್ಟು ನೀರು ಕಾಸೋ ಜಾರ್ ಇರುತ್ತಲ್ವ, ಆ ಜಾರಲ್ಲಿ ಮಾಡ್ತಿದ್ದೀವಿ ಮ್ಯಾಗಿನ. ನಿಮಗೆ ತೋರಿಸ್ತೀನಿ ಮುಂದೆ. ಹಾಂ,
ಬನ್ನಿ ಈಗ ಮ್ಯಾಗಿ ಮಾಡೋದು ನೋಡ್ಕೊಂಡು ಬರೋಣ. ಹಾಂ,
ಇವಾಗ ಬಂದ್ವಿ ಮ್ಯಾಗಿ ಇಟ್ಕೊಂಡಿರೋದು ನಿಮಗೆ ತೋರಿಸ್ತೀವಿ. ನಮ್ಮಿಬ್ರದ್ದು ಡೇರ್ ಇತ್ತಲ್ವಾ ಮಾಡಬೇಕಾಗಿರೋದು, ಅವಳು ಈರುಳ್ಳಿ ಹೆಚ್ಚೋದು ಮತ್ತು ನಾನು ಮೆಣಸಿನ್ಕಾಯಿ ಹೆಚ್ಚೋದು, ಅದನ್ನು ಹೆಚ್ಚುತ್ತೀವಿ. ಅದ್ರಕ್ಕಿಂತ ಮುಂಚೆ ಫಸ್ಟು ನಾವು ಪ್ಲೇಸಸ್ ಅಂದರೆ ಮ್ಯಾಗಿ ಇಟ್ಕೊಂಡಿರೋದು. ಇಲ್ಲಿ 2 ಪ್ಯಾಕ್ ಮ್ಯಾಗಿ ಇದೆ, ಇದು ಉಪ್ಪು ಮತ್ತು ಖಾರ ಪುಡಿ ಇದೆ.
ಮ್ಯಾಗಿ ಇಟ್ಕೊಂಡಿದ್ದೀವಿ, ಖಾರ ಪುಡಿ ಇದೆ. ನಾವು ನಿಮಗೆ ಆವಾಗಲೇ ಹೇಳಿದ್ವಲ್ಲ, ಪಾತ್ರೆಯಲ್ಲಿ ಮಾಡಲ್ಲ ಜಾರಲ್ಲಿ ಮಾಡ್ತೀವಿ ಅಂತ.
ಜಾರಲ್ಲಿ ಮಾಡ್ತೀವಿ. ಇದು ನೀರು ಕಾಸ ಜಾರು.
ಇದು ನೀರು ಕಾಸೋ ಜಾರು, ಇದರಲ್ಲೇ ನಾವೀಗ ಮಾಡೋದು.
ಇದು ಅಂದರೆ ಇವಾಗ ಯಾರಿಗೆ ಗ್ಯಾಸ್ ಹಚ್ಚೋಕ್ಕೆ ಬರಲ್ಲ ಅಥವಾ ಬೆಂಕಿ ಗ್ಯಾಸಿಂದ ಭಯ ಇರುತ್ತೋ ಅವ್ರು ಎಲೆಕ್ಟ್ರಿಕ್ಕಿಂದ ಇದನ್ನು ಯೂಸ್ ಮಾಡ್ಕೊಂಡು ಮಾಡ್ಬೋದು, ತುಂಬ ಬೇಗ ಆಗುತ್ತೆ.
ಹಾಂ, ಭಯ ಇರತ್ತಲ್ಲ.
ಅದಕ್ಕೋಸ್ಕರ ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ, ಏಕೆಂದರೆ ಇನ್ನೂ ಗ್ಯಾಸಿಂದ ಅಷ್ಟು ಗೊತ್ತಿಲ್ಲ, ಸೊ ಇದರಿಂದ ಮಾಡ್ತಿದ್ದೀನಿ.
ಹಾಂ, ಫಸ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬೋದು.
ಹಾಂ, ನಾವೀಗ ಇಷ್ಟು ಸಾಕಂತ ತೊಗೊಂಡಿದ್ದೀವಿ, ಅದಕ್ಕೋಸ್ಕರ
ಹಾಂ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ.
ಅದು ಇವಾಗ ಇಲ್ಲಿ ಇಟ್ಬಿಟ್ಟು ಇವಾಗ ಫಸ್ಟು ನಾವು ಈರುಳ್ಳಿ, ಇಲ್ಲಿ ಸಾಸಿವೆ,
ಹಾಂ, ಇಲ್ಲಿದೆ. ಇದರಲ್ಲಿ ಈರುಳ್ಳಿ, ಸಾಸಿವೆ, ಕಡಲೆಕಾಳು ಅದನ್ನೆಲ್ಲ ಇಟ್ಕೊಂಡಿದ್ದೀವಿ.
ಇವಾಗ ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹೆಚ್ಚುತ್ತೀವಿ. ನಮ್ಮ ಟಾಸ್ಕ್ನ ಕಂಪ್ಲೀಟ್ ಮಾಡ್ತೀವಿ. ಫಸ್ಟು ಅವಳು ಈರುಳ್ಳಿ ಹೆಚ್ಚುತ್ತಾಳೆ.
ಇಲ್ಲಿ
ಪಾಪ ಈರುಳ್ಳಿ ಹೆಚ್ಚೋ ಕೆಲಸ
ಕಣ್ಣಲ್ಲಿ ನೀರು ರಾಮಾಯಣ.
ಹೆಚ್ಚು, ನೀನೇ ತಗೊಂಡಿರೋದು. ಅವಳಿಗೆ ಹೆಲ್ಪ್ ಮಾಡ್ತಿದ್ದೀನಿ because ಅವಳಿಗೆ ಚಾಕು ಹಿಡ್ಕೊಂಡಿದ್ದು ಉಲ್ಟಾ, ನಾನೇ ಹೆಚ್ಚುತ್ತೀನಿ.
ಈರುಳ್ಳಿ ಕಣ್ಣಲ್ಲಿ ನೀರು. ಈಗ ನಿಂಗೊಂದು ಒಗ್ಗಟ್ಟು ಕೇಳ್ತೀನಿ, ಹೇಳ್ತೀಯಾ?
ಹಾಂ ಕೇಳು.
ಅಂಗಡಿಯಿಂದ ತರ್ತಾರೆ, ತಗೊಬಂದು ಅದ್ರ ಮುಂದೆನೇ ಅಳ್ತಾರೆ.
ಹ್ಞೂ ಈರುಳ್ಳಿ.
ಓ, ಗೊತ್ತಾ?
ಇದು ನಿನಗೊಂದು ಕೇಳಲಾ?
ಹಾಂ.
ಆಕಾಶ ಸಾರಿ, ಇದು ಒಂದು ಚೋಟುತ್ತದಷ್ಟು ಇದು ಸೂಜಿ ಅಲ್ಲ, ಸರಿ ಸರಿ, ಇವು ಏನೋ ಉಲ್ಟಾ ಪಲ್ಟಾ ಹೇಳ್ತಿದ್ದೀನಿ.
ಹ್ಞೂ.
ಒಂದು ಚೋಟ್ ಹುಡುಗಿ, ಅದು ಇಷ್ಟುದ್ದ ಕೂದಲು, ಏನದು ಇಷ್ಟುದ್ದ ಓ ನಿಂಗೆ ಗೊತ್ತಾ?
ಸೂಜಿ ದಾರ. ಹಾಂ, ಒಗ್ಗಟ್ಟಲ್ಲಿ ಫೇಮಸ್ ಅಮ್ಮ.
ವಾವ್. ಹಿಂದ್ಗಡೆ ಫಿಲ್ಟರ್ ಇದೆ. ಇದು ನಮ್ದು ಹಳೆ ಮನೆ, ಸೊ ಇಗ್ನೋರ್ ಮಾಡಬೇಡಿ ಅದನ್ನೆಲ್ಲ, ಅದೆಲ್ಲ ನೋಡೋಕೆ ಹೋಗ್ಬೇಡಿ. ಇವಾಗ ಅವಳು ಹೆಚ್ಚುತ್ತಿದ್ದಾಳೆ, ಅಲ್ಲಿವರೆಗೂ ನಾನು ಅವಳ ಜೊತೆ ಕಾಮಿಡಿ ಮಾಡ್ತಿದ್ದೀನಿ. ನಮ್ಮ ಡ್ರೆಸ್ ಎಲ್ಲ ಚೆನ್ನಾಗಿಲ್ಲ ಅಂದರೆ ಇಗ್ನೋರ್ ಮಾಡಿ. ಓ ಡ್ರೆಸ್ ತೋರಿಸ್ಬೇಕಲ್ವಾ? ನಾನು ಚುಡಿ ಹಾಕ್ಕೊಂಡಿದ್ದೀನಿ, ಚುಡಿ ಮತ್ತು ಪ್ಯಾಂಟ್ ಹಾಕ್ಕೊಂಡಿದ್ದೇನೆ.
ನಾನು ಮನೇಲೇ ವೇರ್ ಮಾಡೋ ಥರ ಮನೇಲೇ ವೇರ್ ಮಾಡಿದ್ದೀನಿ.
ಅವಳು ಪ್ಯಾಂಟು ಮತ್ತು ಟಾಪ್ ಹಾಕ್ಕೊಂಡಿದ್ದಾಳೆ, ನಾನು ಚುಡಿ ಮತ್ತು ಪ್ಯಾಂಟ್ ಹಾಕ್ಕೊಂಡಿದ್ದೀನಿ.
ಈರುಳ್ಳಿ ಬಿಚ್ಚಾಯಿತು, ಈಗ ಹೆಚ್ಚೋ ಸಮಯ.
ಅದ್ರದ್ದು ಬಟ್ಟೆ ಎಲ್ಲ ಬಿಚ್ಚಿದ್ಲು. ಹೆಚ್ಚು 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 ಪಾಪ
ಕಣ್ಣಲ್ಲಿ ನೀರು ಬರ್ತಿದೆ ಆಲ್ರೆಡಿ.
ಈ ಹುಡುಗಿ ಹೆಚ್ಚುತ್ತಿರೋ ರೀತಿ ನೋಡಿ, ಇಷ್ಟು ಈರುಳ್ಳಿ ವೇಸ್ಟ್ ಮಾಡಿದ್ಲು. ತರಕಾರಿ.
ಅಷ್ಟೆಲ್ಲ ಹೆಚ್ಚು ಅಭ್ಯಾಸ ಇಲ್ಲ ನನಗೆ, ಹಾಗಾಗಿ ಆ ಥರ ಮಾಡ್ತಾಯಿದ್ದೀನಿ ಫಸ್ಟ್ ಟೈಮ್. ಸಣ್ಣದಾಗಿ ಹೆಚ್ಚಬೇಕಾ?
ಹಾಂ, ಅಂದರೆ ನಾರ್ಮಲಾಗೇನು ಬೇಡ, ಚಿಕ್ಕ ಕ್ಯಾಚ್, ಇನ್ನೂ ಚಿಕ್ಕ ಹೆಚ್ಚಬೇಕು.
ಹಾಂ, ಎಷ್ಟಿನ ಸಮಾಧಾನ. ತರಕಾರಿ ಎಲ್ಲ ಹೆಚ್ಚಬೇಕಾದ್ರೆ ಹುಷಾರಾಗಿ ನೋಡ್ಕೊಳ್ಳಿ, ಯಾಕಂದರೆ ಕೈ ಎಲ್ಲ ಹೆಚ್ಕೊಂಡು ಅದು ಪ್ರಾಬ್ಲಮ್ ಆಗುತ್ತೆ.
ಕೈ ಎಲ್ಲ ಗಾಯ ಎಲ್ಲ ಆಗುತ್ತೆ, ಅದಕ್ಕೋಸ್ಕರ.
ಕಣ್ಣಲ್ಲಿ ಜಲಧಾರೆ.
ನಾನು ದೂರ ಹೋಗ್ಬಿಡುತ್ತೆ, ನನ್ನ ಕಣ್ಣಲ್ಲೂ ಹೋಗ್ಬಿಡುತ್ತೆ.
ಕಣ್ಣು ಉರಿತಾ ಇದೆ ಆಲ್ರೆಡಿ.
ಸೇರ್ಕೊಂಡು ನನ್ನ ಕಣ್ಣು ನೀರು ಬರ್ತಿದೆ. ಹಾಂ, ಇವಾಗ ನಾವು ಈರುಳ್ಳಿನ ಹೆಚ್ಚಿಬಿಟ್ವಿ. ಇವಾಗ ನನ್ನ ಟಾಸ್ಕ್ ಇದೆ ಮೆಣಸಿನ್ಕಾಯಿ ಹೆಚ್ಚೋದು, ಹಿಡ್ಕೊಂಡು ಇಟ್ಟಕ್ಕೆ. ಹಾಂ, ಇವಾಗ ನಂದು ಟಾಸ್ಕ್ ಇದೆ ಮೆಣಸಿನ್ಕಾಯಿ ಹೆಚ್ಚೋದು.
ಹಾಂ, ಈಗ ನಿಮಗೆ ಹಬ್ಬ ಇದೆ, ಬನ್ನಿ.
ಇವಳಿಂದಾಗಿ ಮೆಣಸಿನ್ಕಾಯಿ ಕಣ್ಣೀರು ಉರಿತಿದೆ. ಇದು ಹೆಂಗೆ ಹೆಚ್ಚಲಿ ಇವಾಗ? ಸೀದಾ ಹೆಚ್ಚಲಾ ಅಡ್ಡ ಅಡ್ಡನ?
ಅಡ್ಡಾಡ ಹೆಚ್ಚು.
ಇದು ಮೆಣಸಿನ್ಕಾಯಿ
ಕಣ್ಣಲ್ಲಿ ನೀರು ಬರ್ತಿದೆ. ಹಾಂ, ಹೆಚ್ಚು ಹೆಚ್ಚು ಈರುಳ್ಳಿ ಅಲ್ಲ, ಏನು ಮೆಣಸಿನ್ಕಾಯಿ.
ನನ್ನ ಕಣ್ಣು ಉರಿ ಆಗ್ತಿದೆ ಇಲ್ಲಿ ಪಕ್ಕಕ್ಕೆ ನಿಂತಿರೋ ಕಾರಣ.
ಇದನ್ನು ಸ್ವಲ್ಪ ಸಣ್ಣ ಮಾಡು, ಇಷ್ಟು ದೊಡ್ಡ ಆದರೆ ಏನು ನೀನು ತಿಂತೀಯ ಅದನ್ನ?
ನಾನು ಸೈಡಿಗೆ ತೆಗ್ದಿಡ್ತೀನಿ.
ಕಮೆಂಟ್ ಮಾಡಿ ನನ್ನ ಜೊತೆ ಯಾರ್ಯಾರು ಮೆಣಸಿನ್ಕಾಯಿನ ಸೈಡಿಗೆ ತೆಗ್ದಿಡ್ತೀರಾ ಅನ್ನೋರು ಮ್ಯಾಗಿಯಲ್ಲಿ ಸಿಕ್ಕಾಗ.
ನಿಮಗೊಂದು ಹೇಳ, ಈಗ ಈರುಳ್ಳಿ ಹೆಚ್ಚಬೇಕಾದ್ರೆ ನಿಮಗೆ ಕಣ್ಣಲ್ಲಿ ನೀರು ಬರುತ್ತಲ್ಲ, ಅವಾಗ ಈರುಳ್ಳಿ ಸಿಪ್ಪೆನ ತಲೆ ಮೇಲೆ ಇಟ್ಕೊಂಡ್ರೆ
ಇಲ್ಲಿದೆ ನೋಡಿ, ಇದನ್ನು ತಲೆ ಮೇಲೆ ಇಟ್ಕೊಂಡ್ರೆ ಕಣ್ಣೀರು ಬರುತ್ತೆ.
ಕಣ್ಣೀರು ಬರಲ್ಲಂತೆ.
ನಮ್ಮ ಅಜ್ಜಿ ಹೇಳಿದ ಅದು ನಮ್ಮ ಅಜ್ಜಿ ಆ ಥರ ಮಾಡ್ತಿದ್ರು, ಅವ್ರದ್ದು ನೋಡಿಬಿಟ್ಟು ನನಗೂ ಹಂಗೆ ಬಂತು.
ಹಾಂ
ಹಾಂ, ಇವಾಗ ನಾವು ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀವಿ. ಕಾಣ್ತಿದೆ ತಾನೆ? ಹಾಂ, ನೋಡಿ ಕಾಣ್ತಿದೆ ಅಲ್ಲ? ಇದು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀವಿ. ಇಲ್ಲ ಪ್ಲೇಟಲ್ಲೇ ಸೈಡಿಗೆ ಇಟ್ಟಿದ್ದೀವಿ. ಪ್ಲೇಟ್ ತೋರಿಸ್ತೀವಿ. ಆ ಸಾಸಿವೆ ಕಾಳು ಫುಲ್ ಇದಾಗ್ತದೆ.
ಹಾಂ, ಇಷ್ಟು ಈಗ ರೆಡಿ ಮಾಡ್ಕೊಂಡಿದ್ವಿ.
ಹ್ಞೂ,
ಈಗ ಮ್ಯಾಗಿ ಓಪನ್ ಮಾಡ್ಕೊಳೋ ಸಮಯ.
ಹಾಂ,
ಹಂಗೆ ಅಡಿಯೋದು ಅದು.
ಕಟ್ಟೆ ಆಗ್ತಿಲ್ಲ.
ಈಗ ಎಲ್ಲ ಆಗಿ ತಕ್ಕೊಂಡಿದ್ದೀವಿ ಒಂದು ಪ್ಲೇಟ್ಗೆ.
ಇಬ್ಬರು ರೆಡಿ ಮಾಡ್ಕೊಂಡಿದ್ದೆ, ನಿಮಗೆ ಕಾಣುತ್ತಲ್ಲ, ಚೆಲ್ಲಕ್ಕೆ ಹೋಗುತ್ತೆ ಅದು, ಕಾಣ್ತಿಲ್ಲ ಅದು.
ಬಟ್ ತಿನ್ಬೇಕಾದ್ರೆ ನೋಡಿ
ಬಟ್ ನೋಡಿ
ಮ್ಯಾಗಿ
ಬರ್ತಿಲ್ಲ.
ಸಖತ್ತಾಗಿದೆ ಮಾತ್ರ,
ಹಾಂ ಹಾಂ, ಏನು ಚಂದ ಮಾಡಿದ್ವಿ ನಾವಿಬ್ಬರೇ ಸೇರ್ಕೊಂಡು.
ಸುಡ್ತಾ ಇದೆ ಅಂತಲ್ವಾ.
ನಮ್ಮ ಮ್ಯಾಗಿ ಮೇಲೆ ಕಣ್ಣು ಹಾಕಬೇಡಿ, ಬೇಕಂದರೆ ನಮ್ಮದೇ ಥರದ್ದು ನೋಡ್ಕೊಂಡು ಮಾಡಿಬಿಟ್ಟು ನೀವು ಮಾಡ್ಕೊಳ್ಳಿ. ಬೇಕಂದರೆ ನಮ್ಮದೇ ಥರದ್ದು ನೋಡ್ಕೊಂಡು ತಿನ್ನಿರಿ. ಹಾಂ ಹಾಂ ಹಾಂ, ಅಷ್ಟು ಟೈಮ್ ಇದೆಯಲ್ಲ ಇದನ್ನು ಮಾಡೋದ್ರಲ್ಲಿ. ನಮಗೊಂದು ಜಾಸ್ತಿ ಅಂದರೂ ಕೂಡ 15 ಮಿನಿಟ್ಸ್ ನಡೀತೆ ಅನ್ಸುತ್ತೆ ಅಷ್ಟೆ. ಬಟ್ ಬೇಗ ಆಗುತ್ತೆ ಅದರಲ್ಲಿ ಜಾರಲ್ಲಿ. ಒಂದು ಪಟ ಟ್ರೈ ಮಾಡಿ ನೋಡಿ ಮನೇಲಿದ್ದರೆ, ಇಲ್ಲಾಂದರೆ ಮಾಡಬೇಡಿ, ಅಂದರೆ ನಾರ್ಮಲಾಗಿ ಮಾಡಿ.
ನಾವು ಇವತ್ತು ಯಾವ ಥರ ಮಾಡಿದ್ವಿ ಎಲ್ಲ ನೋಡಿ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮತ್ತು ಲೈಕ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಯಾಕೆ ಮಾಡಬೇಕಂದ್ರೆ ನಿಮಗೆ ನಮ್ಮದೇ ಜಾಸ್ತಿ ವೀಡಿಯೋಸ್ ಬೇಕಂದ್ರೆ, ಅಂದರೆ ಅಡುಗೆ ಮಾಡೋದಾಗಲಿ, ಸಾಂಗ್ಸಿಂದಾಗಲಿ, ಡ್ಯಾನ್ಸ್ ಏನಾದ್ರು ಬೇಕಂದರೆ ನೀವು ನಮ್ಮ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಸಿಗತ್ತೆ ಅಂತ ಅಷ್ಟೆ. ಸಬ್ಸ್ಕ್ರೈಬ್ ಮತ್ತು ಶೇರ್ ಕೂಡ ಮಾಡಿ, ಬೇರೆಯವರಿಗೂ ಕೂಡ ಗೊತ್ತಾಗಲಿ ನಮ್ಮದಿದೆ ಅಂತ.
Thank you so much. Bye bye.
Thank you, bye bye.